ಅತ್ತೆ ಅತ್ತೆ ಎಲ್ಲ ಸರಿಯಾಗಿತ್ತಾ? ಬರ್ದಿರೋದೆಲ್ಲನ ನೋಡ್ಕೊಂಬಂದ್ರ? ಹ್ಞೂ ಕಣೆ ಸುಜಿ, ಎಲ್ಲ ಸರಿಯಾಗಿತ್ತು. ಅವರೇ ಸರೇನೆ ಎಲ್ಲ ಓದ್ಬಿಟ್ಟು ಹೇಳಿದ್ರು. ಐದು ಎಕರೆ ನೀರಾವರಿ ಜಮೀನು, ಆಮೇಲೆ ಮನೆದೂನು ಪತ್ರ ಇತ್ತು, ಅದೂನು ಎಲ್ಲನ ನನ್ನ ಹೆಸರಿಗೇನೆ ಮಾಡಿದ್ದಾರೆ. ನಾನು ಹಂಗೂನು ಕಾಂತನ ಹೆಸ್ರಿಗೆ ಮಾಡ್ಸೋಣ ಅಂತ ಅನ್ಕಂಡೆ. ಬೇಡ ಬೇಡ ನಿನ್ನ ಹೆಸರಿಗೆ ಮಾಡಿಸ್ಕೊಂತಾನ ನಿಮ್ಮ ಮಾವ ಹೇಳ್ತು, ಅದಕ್ಕೆ ನನ್ನ ಹೆಸರಿಗೆ ಮಾಡಿಸ್ಕೊಂಡೆ. ಅಲ್ಲ ಹೆಸರಿಗಾಯ್ತಾ? ಅಲ್ಲ ನನ್ನ ಹೆಸರಿಗೆ ಮಾಡಕ್ ಹೇಳಿದ್ರೆ ಇನ್ನೂ ಹೆಸರಾಗ ಆಗಿಲ್ಲ. ನಿಮ್ಮ ತಿನ್ನನ ಆ ಕಾಳಮ್ಮ ರಾಜ ಎಲ್ಲರೂ ಹೋಗಿ ಸೈನ್ ಮಾಡ್ಬೇಕಲ್ಲ. ಹ್ಮ್ ಅವರೆಲ್ಲ ಸೈನ್ ಮಾಡಿದ್ರೆ ಆಗದು ಇನ್ನನ. ಅದೇ ಪತ್ರ ಹೆಂಗೆ ಏನು ಎತ್ತ ಏನ್ ಬರ್ದಿದ್ದಾರೆ ಅಂತನ ಎಲ್ಲನ ಚೆಕ್ ಮಾಡ್ಕೊಂಡು ಬಂದ್ವಿ. ಓದಿ ಹೇಳಿದ್ರು ಅವರು. ಹ್ಮ್ ಎಲ್ಲ ಸರಿಯಾಗಿದೆ ಅಂತ ಹೇಳಿದ್ರೆ ಮುಂದಕ್ಕೆ ಅವರು ಮಾಡ್ತಾರೆ, ಅದೇನೇನ್ ಮಾಡ್ಬೇಕು ಅದನ್ನ ಹೆಸರಿಗೆ ಮಾಡ್ತಾರೆ ಎಲ್ಲನ. ಹಾ ಹೌದಾ, ಹೆಂಗೋ ಬಿಡ್ರಿ. ಐದು ಎಕರೆ ನೀರಾವರಿ ಜಮೀನು ಸಿಕ್ಕರೆ ಅದರಲ್ಲಿ ಅಡಿಕೆ ತೋಟ ಮಾಡೋದು, ಒಂದ್ ಸ್ವಲ್ಪ ಕಡಲೆಕಾಯಿ ಹತ್ತಿ ಎಲ್ಲ ಬೆಳೆಯೋದು ಎಲ್ಲ ಮಾಡ್ಬೋದು, ಅಂಗಡಿ ನೋಡ್ಕೊಂಡು ಉಪ್ಪಿನಕಾಯಿ ಮಾಡ್ಕೊಂಡು. ಹ್ಮ್ ಆಮೇಲೆ ಇದ್ದಿದ್ದ ಸಾಲ ಒಂದ್ ಸ್ವಲ್ಪ ತೀರಿಸ್ಬೇಕು. ಹ್ಞೂ ನಿಂದು ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ಆರ್ಡರ್ ತಗೊಂಡು ಮಾಡಮ್ಮ. ಹ್ಮ್ ಅಂಗಡಿಗಳಿಗೂ ಎಲ್ಲದಕ್ಕೂ ಕೊಡು. ಅವ್ರ್ಯಾರು ಬೆಂಗಳೂರವ್ರು ಆರ್ಡರ್ ಕೊಟ್ಟಿದ್ರಲ್ಲ, ಎಲ್ಲ ಮಾಡ್ಕೊಟ್ಟ? ಇಲ್ಲ ಅತ್ತೆ, ಈ ಸಲ ಮಾಡಕ್ಕಾಗಿಲ್ಲ, ಆರ್ಡರ್ನ ಎಲ್ಲ ಬೇರೆ ಕಡೆ ಕೊಟ್ಟಿದ್ದಾರೆ ಅಂತಂದ್ರು. ನೋಡೋಣ, ಮುಂದಿನ ತಿಂಗಳಿಗೆ ಕೊಡ್ತಾರೆ ಅನ್ಸುತ್ತೆ. ಇಲ್ಲ ನಾವೇ ಆದ್ರೂ ಒಂದ್ಸಲ ಹೋಗಿ ಆರ್ಡರ್ ತಗೊಂಡು ಬರಬೇಕು. ಏನೋ ಅಲ್ಲಿ ಅದೇ ನೇತ್ರತಿಗೆ ಅವರಿಗೆ ಕೊಟ್ಟವ್ರಂತೆ ಸ್ವಲ್ಪ, ಅವ್ರು ಅದು ಹೆಂಗ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಇದೇ ಮೊದಲನೇ ಸಲ ಬೇರೆ ಮಾಡ್ತಾ ಇರೋದು. ಚೆನ್ನಾಗಿ ಮಾಡಿದ್ರೆ ಅವ್ರಿಗೂ ಕೊಡ್ತಾರೆ, ಇಲ್ದಿದ್ರೆ ಕ್ಯಾನ್ಸಲ್ ಮಾಡ್ತಾರೆ, ಇನ್ನೊಂದ್ಸಲ ಅವ್ರಿಗೆ ಆರ್ಡರ್ನೇ ಕೊಡಲ್ಲ. ಓಹೋ ಹೌದಾ? ಹ್ಮ್ ನೇತ್ರ ಅದನ್ನ ಯಾವ ಮಟ್ಟಿಗೆ ಉಪ್ಪಿನಕಾಯಿ ಮಾಡ್ತಾಳೋ ಏನ್ ಕತ್ತಿ. ಅವ್ರಿಗೆಲ್ಲನ ಕಷ್ಟಪಡೋದಾಗಲ್ಲ, ಸುಲಭನಾಗಿ ದುಡಿಯೋದಾಗಬೇಕು, ಸುಲಭನಾಗಿ ದುಡ್ಡು ಕೊಡೋದಾಗ್ಬೇಕು. ಹ್ಮ್ ಅವರೆಲ್ಲ ನಿನ್ನಂಗೆ ಎಲ್ಲಿ ಮಾಡ್ತಾರಮ್ಮ ಸೂಜಿ ಕಷ್ಟಪಟ್ಟು. ಇಲ್ಲ ಅತ್ತೆ, ಇವಾಗ ಗೌರಕ್ಕನು ನೇತ್ರತಿಗನು ಇಬ್ರು ಸೇರ್ಕೊಂಡು ಮಾಡ್ತಾ ಇದಾರೆ, ಚೆನ್ನಾಗಿ ಮಾಡ್ತಾರಂತೆ. ಎಲ್ಲ ಅಂಗಡಿಯವ್ರಿಗೂ ಹೋಟ್ಲವ್ರಿಗೂ ಎಲ್ಲ ಕೊಟ್ಟಿದಾರಂತೆ, ಊರಲ್ಲಿ ಎಲ್ಲ ನಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಅಂತ ಹೇಳಿದ್ರು ನನಗೊಂದ್ಸಲ ಸಿಕ್ಕಿದಾಗ. ಹ್ಮ್ ನೋಡೋಣ. ಹೆಂಗೋ ಬಿಡಮ್ಮ, ನೀನು ಇನ್ನೂ ಜಾಸ್ತಿ ಆರ್ಡ್ರ್ ಆರ್ಡ್ರ್ ಎಲ್ಲ ಇಸ್ಕೊ ಇಟ್ಕೊಂಡು ಒಂದ್ ಸ್ವಲ್ಪ ಜನ ಬೇಕು ಅಂದ್ರೆ ಎಲ್ಲ ಕೂಲಿ ಆಳುಗಳನ್ನ ಕರ್ಕೊಂಡು ಉಪ್ಪಿನಕಾಯಿ ಚೆನ್ನಾಗಿ ಮಾಡಿ ಸಂಪಾದನೆ ಮಾಡು. ಹ್ಮ್ ಇರೋ ಸಾಲ ನಾನು ಸ್ವಲ್ಪ ಮನೆ ಕಟ್ಟಕ್ಕೆ ಸಾಲ ಮಾಡ್ಕೊಂಡ್ರೆ ಅದ ತೀರ್ಸ್ಕೊಂಡು ಆಮೇಲೆ ಹೊಲನ ಏನಾನ ಒಂದ್ ಮಾಡೋಣ, ಅಡಿಕೆ ತೋಟನೋ ಯಾತನ ತೆಂಗಿನ ಗಿಡನೋ ಏನಾನ ಇಡೋದ, ಏನಾನ ಒಂದ್ ಮಾಡೋಣ. ಸರಿ ಅತ್ತೆ, ಆಯ್ತು ಬರ್ರಿ ಹೋಗೋಣ ಉಪ್ಪಿನಕಾಯಿ ಶೆಡ್ ಹತ್ರ. ಹಾ ಇವತ್ತೊಂದ್ ಸ್ವಲ್ಪ ಕೆಲಸ ಐತೆ. ಪುಕ್ಸಟ್ಟೆ ಆಸ್ತಿ ಸಿಕ್ತು ಅಂತನ ಅತ್ತೆ ಸೊಸೆನು ಹೆಂಗ್ ಕಿಲ ಕಿಲ ಅಂತ ನನ್ನಕ್ಕೊಂಡು ಬರ್ತಾ ಇದ್ದ ನೋಡು. ಹಾ ಮಾನ ಮರ್ಯಾದಿದ್ರೆ ಸರಿ ಈ ದೇವಮ್ಮಂಗೆ. ಹಾ ಇಲ್ಲಿ ಬಂದು ಸೇರ್ಕೊಂಡು ನಮ್ಮ ಅಣ್ಣನ ಆಸ್ತಿ ಕಿತ್ಕೊಂಡವಳು, ನಮ್ಮ ಅತ್ತಿಗೆಗೆ ಮೋಸ ಮಾಡಿ. ಥೂ ಮನೆಯಾಳಿ. ನಡಿ ಹೋಗೋಣ. ಓ ಜಯಂ ಬಂದವಳೆ ಯಾವಾಗನ? ಹ್ಮ್ ಯಾಕೆ ಬಂದಿದ್ಲು? ಚಿಕ್ಕಮ್ಮ, ಜೈ ಚಿಕ್ಕಮ್ಮ. ಹಾ ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ? ಹ್ಮ್ ಯಾವಾಗ್ಲೋ ಬಂದೆ. ಅದನ್ನ ಕಟ್ಕೊಂಡು ನಿನಗೆ ಏನಾಗ್ಬೇಕಾಗಿತ್ತು? ನಿಮಗೆ ಸಿಗ್ಬೇಕಾಗಿರೋದೆಲ್ಲ ಸಿಕ್ತು ತಾನೆ ಅತ್ತೆ ಸೊಸೆಗೆ? ಹಾ ಸಿಗ್ಬೇಕಾಗಿರೋದ? ಏನ್ ಅದು ಚಿಕ್ಕಮ್ಮ, ಏನ್ ಸಿಗ್ಬೇಕಾಗಿತ್ತು? ಹಾ, ನೀವ್ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ? ಬರೀ ಮನೆ ಹತ್ರ ಹೋಗೋಣ. ನಮ್ದು ಗೃಹ ಪ್ರವೇಶಕ್ಕೆ ಕರ್ದ್ ಬಂದಿದ್ವಿ, ನಿಮ್ಗೂ ಹೇಳ್ ಕಳ್ಸಿದ್ವಿ, ನೀವು ಬರ್ಲೇ ಇಲ್ಲ ಯಾರೂನು. ಹಾ, ಈಗ್ಲಾದ್ರೂ ಬರ್ರಿ, ನಮ್ಮ ಮನೆ ನೋಡ್ಕೊಂಡು ಬರೀರಂತೆ. ಹ್ಮ್, ನಿಮ್ಮನೆ ನೋಡೋಂತ ಕರ್ಮ ನನಗೇನೆ ಬಂದೈತಿ? ನಿಮ್ಗೂ ನಮ್ಗೂ ಏನ್ ಸಂಬಂಧ? ಹಾ, ಸುಮ್ಮನ ಹೋಗತ್ ಕಲ್ತ್ಕ. ನಿಮ್ಮನೆ ನೋಡೋಂತ ದುರಾದೃಷ್ಟ ನನಗೇನು ಬಂದಿಲ್ಲ. ಹಾ, ನಮ್ದು ಐತೆ ಮನೆ, ನಮ್ಮ ಅಣ್ಣನ ಮನೇನು ದೊಡ್ಡದಾಗೈತೆ. ಹಾ, ಹೊಸ ಮನೆ ಕಟ್ಸ್ಯಾಳಂತೆ, ನಾನ್ ನೋಡಕ್ ಬರ್ಬೇಕಂತೆ. ಏನ್ ಸೀಮ್ಗಿಲ್ಲದ ಮನೆ ಇವಳದು? ಹಾ, ಹೋಗು ಹೋಗು. ಎಲ್ಲನ ಕಂಡರ್ ದುಡ್ಡು ತಾನೆ, ಕಂಡರ್ ದುಡ್ಡನಾಗೆ ಕಟ್ಟಿರೋದು. ನೀನ್ ಸ್ವಂತ ಕಷ್ಟಪಟ್ಟು ದುಡ್ದು ಕಟ್ಸಿದ್ರೆ ಅದಮ್ಮ ಮನೆ. ಹಾ, ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಮಾಡಿರೆ ಇನ್ನೇನ್ ಬಾ ಆಗುತ್ತೆ? ಹಾ, ಕಂಡರ್ ದುಡ್ಡನ್ನ ಕಟ್ಟಿಸ್ಕೊಂಡು ಇವಳು ಮನೆ ಕಟ್ಸಿದೀನಿ ಬಾ ನೋಡಿವಂತೆ ಅಂತ ಕರಿತಾಳೆ. ಹೋಗೆ ಸುಮ್ಮನ. ಇದ್ಯಾಕ್ ಚಿಕ್ಕಮ್ಮ ಹಿಂಗ್ ಮಾತಾಡ್ತಾ ಇದ್ದೀರಾ? ನಾವೇನೇನು ಯಾರ್ ದುಡ್ಡಾಗುನು ಏನ್ ಎಲ್ಲಾನ ಕದ್ಕೊಂಬಂದೇನು ಮನೆ ಕಟ್ಟಿಲ್ಲ, ನಾವುನು ಕಷ್ಟಪಟ್ಟು ದುಡ್ದೇನೆ ಮನೆ ಕಟ್ಟಿರೋದು. ನಿಮ್ಗೆ ಯಾರು ಹೇಳಿರೋ ನಾವು ಕಂಡರ್ ದುಡ್ಡ ಕಟ್ಟಿದೀವಿ ಅಂತ? ಏನ್ ನಿಮ್ಮ ಹತ್ರ ಏನಾದ್ರು ದುಡ್ಡು ಏನಾದ್ರು ಸಾಲ ಇಸ್ಕೊಂಡಿದ್ವಾ ಅಥವಾ ನಿಮ್ ಮನೆಗೆ ಏನಾದ್ರು ಕದ್ಕೊಂಬಂದಿದೀವಾ? ಇದ್ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ? ಹಾ, ಸುಮ್ನೆ ಹಿಂದೆ ಮುಂದೆ ಯೋಚನೆ ಮಾಡ್ದಲೆ ಮಾತಾಡಬಾರ್ದು. ನಿಮ್ಗೆ ಬರಕ್ ಇಷ್ಟ ಇದ್ರೆ ಬನ್ನಿ, ಇಲ್ಲಾಂದ್ರೆ ಬೇಡ. ಏನೋ ನಮ್ ಸಂಬಂಧಿಕರಲ್ಲ ಅಂತ ಹೇಳಿ ಮಾತಾಡ್ಸಿದ್ರೆ ಈ ತರನ ಮಾತಾಡೋದು? ಹಾ, ಏನ್ ಹಿಂಗ್ ಮಾತಾಡ್ತಾ ಇದ್ದೀರಲ್ಲ? ಸ್ವಲ್ಪನೂ ಯೋಚನೆ ಮಾಡಿ ಮಾತಾಡ್ಬೇಕು ಸ್ವಲ್ಪನಾದ್ರೂನು. ಏನೇ ಯೋಚನೆ ಮಾಡೋದು, ಏನ್ ಯೋಚನೆ ಮಾಡೋದು? ನೀನೇನ್ ನನಗೆ ಹೇಳೋದು ಯೋಚನೆ ಮಾಡು ಅಂತಾನೆ? ಹಾ, ಕಂಡರ್ ದುಡ್ಡೆ ಮತ್ತೀಗ ನೀನ್ ಕಟ್ಟಿರೋದು? ಏನು ನೀನ್ ಸ್ವಂತವಾಗಿ ನಿಮ್ಮ ಅತ್ತೆ ಸ್ವಂತವಾಗಿ ದುಡ್ಡು ಕಟ್ಟಿರೋದ? ಹಾ, ಹಂಗೆ ನಾನು ಕಟ್ಟಂಗಿದ್ದೀರೆ ಸಾಯ ತಕ್ಕ ಕಟ್ಟಕ್ ಆಗ್ತಿರ್ಲಿಲ್ಲ ಅಂತ ಮನೇನ. ಹಾ, ನಮ್ಮ ಅಣ್ಣ ಯಾಪಕ್ ಸಟ್ಟೆ ದುಡ್ಡು ಕೊಟ್ಟವನೇ ಕದ್ದು ಮುಚ್ಚಿನ ನೀವು ಕಟ್ಕೊಂಡಿದ್ದೀರ ಅಷ್ಟೇನೆ. ಹಾ ಹಾ, ನಿಮ್ಮ ಅಣ್ಣ ಕೊಟ್ಟವ್ರ? ಯಾರು ಹೇಳಿದ್ದು ಕೊಟ್ಟಿದ್ದಾರೆ ಅಂತಾನ? ಹಾ, ನಿಮ್ಮ ಅಣ್ಣ ಏನಾದ್ರೂ ಹೇಳಿದ್ರ ನಾನ್ ಕೊಟ್ಟು ಕಟ್ಸ್ಕೊಟ್ಟಿದೀನಿ ಅಂತಾನ? ನನ್ನ ಮಕ್ಳು ದುಡ್ದಿರೋದು. ಹಾ, ಏನೋ ನಿಮ್ಮ ಅಣ್ಣ ಕೊಟ್ಟಿರೋದು ಅಲ್ಪ ಸ್ವಲ್ಪ ಕೊಟ್ಟಿರ್ಬೋದು ಅಷ್ಟೇನೆ, ಪೂರ್ತಿ ಏನು ಕೊಟ್ಟಿಲ್ಲ. ಹಾ ಜಯಮ್ಮ, ಸುಮ್ಮನೆ ಏನ್ ಬೇಕಂಗೆ ಮಾತಾಡಕ್ ಹೋಗ್ಬೇಡ, ಬಾಯಿ ಐತಿ ಅಂತ ಹೇಳಿ ಎಲ್ಲಿ ಬಿಲ್ಲದ್ ನಾಲ್ಗೆ ಅಂತನ ಮನ್ಸಿಗೆ ಬಂದಂಗ ಮಾತಾಡ್ಬೇಡ. ಹಾ ಸುಜಿ ನಡಿ, ಇಂಥಳ್ನ ಯಾಕೆ ಕರಿತೀಯ ಮನೆಗೆ? ಓಹೋ, ಏನ್ ನೀವು ಕರ್ದೇಡ್ಕೆ ಬಂದ್ಬಿಡ್ತೀನಿ ಅಂತ ತಿಳ್ಕೊಂಡಿದ್ ಏನು? ನಮ್ಮನ್ನೇನು ಅಷ್ಟೊಂದು ಬರ್ಗೆಟ್ಟರ್ ಮಾಡ್ಕೊಂಡು ಕಣ್ಕಂಡಾರ್ ಮನೆಗೆಲ್ಲ ನಾ ಹೋಗಕ್ಕೆ? ಹಾ, ನಮ್ಮ ಮನೆಗೆ, ನಮ್ಮ ಅತ್ತಿಗೆಗೆ, ನಮ್ಮ ಅಣ್ಣಗೆ ಮೋಸ ಮಾಡಿರೋರು ನೀವು. ನಿಮ್ಮ ಮನೆಗೆ ನಾನೇ ಯಾಕೆ ಬರೋಣ? ಹಾ, ಏ ಸುಜಿ, ನೀನು ಹೋಗಿ ಹೋಗಿ ಅಂತರ್ ಮ್ಯಾಗ ನಾ ಮದ್ವೆ ಆಗಿದೆಯಲ್ಲ, ಅದಕ್ಕೆ ನಿನ್ನ ಮೇಲೂ ನನಗೆ ಸಿಟ್ಟು. ನೀನು ಅಷ್ಟೇನೆ, ಕರಿಬೇಡ, ನಿಮ್ಮ ಮನೆಗೆ ನಾನು ಬರೋದು ಇಲ್ಲ. ಹಾ, ನಮ್ಮ ಅಣ್ಣ ದುಡ್ಡನ್ನ ಕಟ್ಟಿರೋದು ನೀವು. ಹಾ, ಏನ್ ದುಡ್ದು ಹಂಗೆ ಉಪ್ಪಿನಕಾಯಿ ಅಂಗಡಿಗೆ ಇವ್ರಿಗೆ ಲಕ್ಷ ಲಕ್ಷ ಬರುತ್ತೆ ನೋಡು ಮನೆ ಕಟ್ಟುವಷ್ಟು. ನನ್ ತಗೇನೆ ಬಿಡ್ತಾರ ಬಿಡ್ತಾರ ರೈಲ. ನಾನೇನೇನು ಅಷ್ಟು ದಡ್ಡಿ ಅಲ್ಲ ನೀವು ಹೇಳಿದ್ದೆಲ್ಲ ಕೇಳಕ್ಕೆ. ನಮ್ಮ ಅಣ್ಣನೇ ದುಡ್ಡು ಕೊಟ್ಟು ಕಟ್ಸಿರೋದಂತ ನನಗೆ ಚೆನ್ನಾಗಿ ಗೊತ್ತೈತಿ. ದುಡ್ಡು ಇಸ್ಕೊಂಡು ಮನೆ ಕಟ್ಟಿಸ್ಕೊಂಡಿದ್ದು ಅಲ್ದೇನೆ ಆಸ್ತಿಲಿ ಭಾಗ ಬೇರೆ ತಂಡಿದ್ದೀರಾ. ಹಾ, ನಿಮ್ಗೇನ್ ನಾಚಿಕೆ ಮಾನ ಮರ್ಯಾದಿಲ್ವೇ ಕಂಡರಾಸ್ತಿ ಭಾಗ ಕೇಳಕ್ಕೆ? ಹಾ, ಏ ಜಯಮ್ಮ, ಕಂಡರಾಸ್ತಿ ಅಂತೆ ಕಂಡರಾಸ್ತಿ. ಯಾವುದೇ ಕಂಡರಾಸ್ತಿ ನಮಗೆ ಏನ್ ಬರ್ಬೇಕಾಗಿತ್ತು ಅದನ್ನ ನಾವು ಕೇಳಿ ತಗೊಂಡಿದೀವಿ. ಹಾ, ಯಾವ್ದನು ಕಂಡರಾಸ್ತಿ ಅಲ್ಲ, ನಮ್ಮ ಅಕ್ಕೈತೆ ನಾವು ತಗೊಂಡಿದೀವಿ. ನನ್ನ ಗಂಡನ ಆಸ್ತಿ. ಗಂಡನಾಸ್ತಿ ಗಂಡನಾಸ್ತಿ ಏನಿದ್ರು ಮೊದಲನೇ ಹೆಂಡತಿ ಮಕ್ಳಿಗೆ ಮಾತ್ರ ಹಕ್ಕಿರೋದು, ಎರಡನೇ ಹೆಂಡತಿ ಮಕ್ಳಿಗೆಲ್ಲನ ಹಕ್ಕು ಇಲ್ಲ, ಎಂಥದ್ದು ಇಲ್ಲ. ಹಾ, ಏನೋ ನಿನ್ ಕಷ್ಟ ಕಷ್ಟ ನೋಡ್ಲಾರ್ದೇನೆ ನಮ್ಮ ಅಣ್ಣ ಯಾವತ್ ಮದ್ವೆ ಆಗಿದ್ದಾನೆ, ಅದೇ ನೆಪ ಮಾಡ್ಕೊಂಡು ಇವತ್ತು ಭಾಗ ತೆಗಿಸ್ಬಿಟ್ಟಲ್ಲ. ಹಾ, ಅಯ್ಯೋ ಅತ್ತೆ, ಈಗ ಆಗೋಗಿರೋದ್ರ ಬಗ್ಗೆ ಮಾತಾಡೋದು ಬೇಡ. ಈಗ ಭಾಗ ನಾವು ತಗ್ಸಂಗಿದ್ದಿದ್ರೆ, ಹಂಗೇನಾದ್ರೂ ಎರಡನೇ ಹೆಂಡತಿ ಮಕ್ಕಳು ನಮಗೆ ಭಾಗ ಬೇಕು ಅಂತ ತಗ್ಸಂಗಿದ್ದಿದ್ರೆ ನಾವು ಅರ್ಧ ಭಾಗನೇ ಕೇಳ್ತಾ ಇತ್ತು ನಮ್ಮ ಅತ್ತೆ. ಹಾ, ಬೇಡ, ಅವರು ಚೆನ್ನಾಗಿರ್ಲಿ ನಾವು ಚೆನ್ನಾಗಿರೋಣ ಅಂತನ ಬರೀನ ಐದು ಎಕರೆ ಜಮೀನು, ಒಂದ್ ಹಳೆ ಮನೆ ಅಷ್ಟೇನೆ. ಹಾ, ಅದ್ ಬಿಟ್ರೆ ಇನ್ನೇನು ಇಲ್ಲ. ಏನೋ ಮನೆ ಕಟ್ಟಕ್ಕೆ ಮಾವ ಸ್ವಲ್ಪ ಸಹಾಯ ಮಾಡಿದ್ದಾರೆ, ಒಂದ್ ಐವತ್ತು ಸಾವಿರ ದುಡ್ಡು ಕೊಟ್ಟಿದ್ದಾರೆ ಅಷ್ಟೇನೆ. ಅಷ್ಟ್ ಬಿಟ್ರೆ ಇನ್ನೇನು ಇಲ್ಲ. ಸಾಕಲ್ವೇನೆ? ಅಷ್ಟ್ ಸಾಕಲ್ಲ, ಇನ್ನೇನು ಬೇಕು? ಸಹಾಯ ತಕ ಕುಕ್ಕೊಂಡ್ ತಿನ್ನೋವಷ್ಟು ಆಸ್ತಿ ಮಾಡ್ಕೊಂಡಿದ್ದೀರಾ? ಹಾ, ಹ್ಮ್ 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 ಅಷ್ಟೇನೆ ಅಂತ ಬೇರೆ ಹೇಳಕ್ ಬರ್ತಾಳೆ. ಅರ್ಧ ಭಾಗ ತಗಸ್ತಾಳಂತೆ ಭಾಗನ. ಹಾ, ನಿಮ್ಮಿಂದನ ನಮ್ಮತ್ತಿಗೆ ಎಷ್ಟು ಸಂಕಟ ಅನುಭವಿಸ್ತಾ ಇದ್ದಾರೆ. ನೀವು ಈ ಊರಿಗೆ ಬಂದಿದ್ದೇನೆ ತಪ್ಪು, ಮೊದಲನೇ ತಪ್ಪು. ಅಂತದ್ರಾಗೆ ಈ ಊರಿಗೆ ಬಂದು ಸೇರ್ಕೊಂಡು ನಮ್ಮ ಅತ್ತೆ ನಮ್ಮ ಅತ್ತಿಗೆ ಮಾನ ಮರ್ಯಾದೆ ತೆಗೆದು, ನಮ್ಮ ಅಣ್ಣನ ಮರ್ಯಾದೆ ತೆಗೆದು, ಈಗ ಭಾಗ ಬೇರೆ ತಗೊಂಡು ಹೊಸ ಮನೆ ಕಟ್ಸಿದೀನಿ ಅಂತಾನೆ ಊರು ತುಂಬಾ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತೀರಾ? ಹಾ, ಏನು ದುಡ್ಡು ಸಂಗೆ ಸಂಪಾದನೆ ಮಾಡಿ ಕಟ್ಸ್ಯಾರೆ ಬೆವರ್ನೂರು ಸುರ್ಸಿ ಅಮ್ಮಂಗೆ. ಹಾ, ಸುಮ್ಮನ ಆಸ್ತಿನ ನಿಮ್ ತಕಮಕ್ ಹೋಗ್ಬೇಡ್ರಿ, ಭಾಗನ ವಾಪಸ್ ಕೊಡ್ರಿ ಹೇಳ್ತೀನಿ. ಹಾ, ನಮ್ಮ ಅಣ್ಣ ಇಂತ ಕಿತ್ಕೊಂಡ್ ತಿಂದಿರೋದೇ ಸಾಕು, ಆಸ್ತಿ ಬೇರೆನೆ ಭಾಗ ತಂತಾರಂತೆ. ಭಾಗ ತಗೊಂಡು ಯಾಕೆ ನಮ್ಮ ಅತ್ತಿಗೆಗೆ ಅನ್ಯಾಯ ಮಾಡ್ತೀರಾ? ಹಾ, ಇಷ್ಟಕ್ಕೂ ನಿಮ್ಗೆ ಯಾವ ಹಕ್ಕೂ ಇಲ್ಲ. ಅಯ್ಯೋ ಚಿಕ್ಕಮ್ಮ, ಸುಮ್ಮನೆ ತಿಳ್ಕಂದಲ್ಲೇ ಏನೇನೋ ಮಾತಾಡಕ್ ಬರ್ಬೇಡ್ರಿ, ನಿಮ್ಗೆ ಗೊತ್ತಾಗಲ್ಲ. ಹಾ, ಎರಡನೇ ಹೆಂಡತಿ ಆಗ್ಲಿ ಮಕ್ಳಿಗಾಗ್ಲಿ ಭಾಗ ಇದ್ದೇ ಇರುತ್ತೆ. ಕೋರ್ಟಿಗೆ ಏನಾದ್ರೂ ಹೋದ್ರೆ ಅರ್ಧ ಭಾಗ ಕೊಡ್ಬೇಕಾಗಿತ್ತು. ಹಾ, ಅದಕ್ಕೆ ಕೋರ್ಟಿಗೂ ಬೇಡ ಏನು ಬೇಡ ಅಂತ ಇಲ್ಲೇ ಬಗೆಹರಿಸ್ಕೊಂಡು ಕೊಟ್ಟಷ್ಟು ಇಸ್ಕೊಂಡಿದ್ದಾರೆ ನಮ್ಮ ಅತ್ತೆ. ಬೇರೆಯವರಾಗಿದ್ರೆ ಕೋರ್ಟಿಗೆ ಹಾಕಿರೋರು ಅರ್ಧ ಭಾಗ ಕೊಡ್ಲೇಬೇಕು ನಮ್ಗೆ ಅಂತಾನ. ಹಾ, ಸುಮ್ನೆ ಜಗಳ ಬೇಡ ಅಂತಾನ ಐದು ಎಕರೆ ಜಮೀನ್ ತಗೊಂಡು ಸುಮ್ನಾಗಿದ್ದಾರೆ ಅಷ್ಟೇನೆ. ಹಾ, ಸುಮ್ನೆ ತಿಳ್ಕೊಂದಲೇನೆ ಅರ್ಥ ಮಾಡ್ಕೊಂಡಲೆ ಏನೇನೋ ಮಾತಾಡಕ್ ಬರ್ಬೇಡ್ರಿ. ಹ್ಮ್, ನೀನೊಬ್ಳೆ ತಿಳ್ಕೊಂಡಿರೋದು, ನೀನೊಬ್ಳೆ ಓದಿರೋದು ಅನ್ಕೋಬೇಡ ಕಣಿ, ನನ್ಗೂ ಗೊತ್ತೈತಿ. ಹಾ, ಕಾನೂನು ಏನು ಎತ್ತ ಎತ್- ಏನು ಅಂತಾನೆ ಎದ್ರಿಸಿ ನೀವು ಆಸ್ತಿ ಭಾಗ ಮಾಡ್ಕೊಂಡಿರೋದು ಗೊತ್ತೈತಿ ನಮಗೆ. ಸೂಜಿ ನಡಿ, ಬುದ್ಧಿ ಇಲ್ದಿರೋರ ಹತ್ರ ಎಷ್ಟು ವಾದ ಮಾಡಿದ್ರು ಅಷ್ಟೇನೆ. ನಡಿ. ಏ, ಇವಳು ಹೇಳಿದ ತಕ್ಷಣ ನಾನೇನೇನು ಆಸ್ತಿ ಬೇಡ ನಮ್ಗೆ ಯಾವ ಇದು ಬೇಡ ಅಂತ ನಾ ವಾಪಸ್ ಏನ್ ಕೊಡಲ್ಲ. ಎದ್ರಸಾಕ್ ಬರ್ತಾಳೆ ಜಯಮ್ಮ, ಸುಮ್ಮನೆ ನಡಿ. ಹ್ಮ್, ಜಾಸ್ತಿ ಆಯ್ತು ಮಾತು. ಮತ್ತೆ ನೀನ್ ಜಾಸ್ತಿ ಮಾಡಿದ್ರೆ ನಾವು ಜಾಸ್ತಿ ಮಾಡ್ತೀವಿ. ಸೂಜಿ ನಡಿ, ನಮಗೆ ಕೆಲಸ ಇದಾವೆ. ಥೂ, ದರಿದ್ರ ಹೆಂಗ್ಸು ಎಲ್ಲಿದ್ಲ ಏನ್ ಸುಡ್ಗಾಡು, ಇಲ್ಲಿ ಬಂದು ನಮ್ಮ ಅಣ್ಣನ ಮರ್ಯಾದೆ ತೆಗಿತಾ ಇದ್ದಾಳೆ, ಮಾನ ಮರ್ಯಾದಿಲ್ದಳು. ಇವಾಗ ಆಸ್ತಿ ಬೇರೆ ಭಾಗ ತಾಂಡವಳು, ಭಾಗ ತಾಂಡು ಅದೇನಂತ ಮಕ ಇಕ್ಕೊಂಡು ಓಡಾಡ್ತಾಳೆ ಊರು ತುಂಬಾನ. ಹಾ, ನನ್ನಂತಳಾಗಿದ್ರೆ ಏನೂ ಇಲ್ಲ, ಇವಳನ್ನ ಕತ್ತಿಸ್ಕಿ ಸಾಯಿಸ್ತಿದ್ದೆ. ನಮ್ಮ ಅತ್ತಿಗೆ ಆಗತ್ಕೆ ಸುಮ್ಮನೆ ಬಿಟ್ಟೆವ್ರೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.